ಚಲನಚಿತ್ರ ಒಂದು ಪ್ರಬಲ ಮಾಧ್ಯಮವಾಗಿದ್ದು, ಆ ಮೂಲಕ ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ, ಶಾಂತಿ, ಸೌಹಾರ್ದ ವಾತಾವರಣ ನಿರ್ಮಾಣ ಕುರಿತು ಜಾಗೃತಿ ಮೂಡಿಸುವ ಕೆಲಸವನ್ನು ಹಾಲಪ್ಪ ಪ್ರತಿಷ್ಠಾನ ನಗರದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮಾಡಲು ಮುಂದಾಗಿದೆ ಎಂದು ಹಾಲಪ್ಪ ಪ್ರತಿಷ್ಠಾನದ ಅಧ್ಯಕ್ಷ ಹಾಗೂ ಕೌಶಲ್ಯಾಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ ತಿಳಿಸಿದ್ದಾರೆ. ನಗರದ ಎಂಪ್ರೆಸ್ ಕರ್ನಾಟಕ ಪಬ್ಲಿಕ್ ಶಾಲೆ ಮತ್ತು ಸೆಂಟ್ ಮೇರೀಸ್ ಶಾಲೆಯ ಮಕ್ಕಳಿಗೆ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಕಿರು ಚಲನಚಿತ್ರೋತ್ಸವಕ್ಕೆ ಆಯ್ಕೆಯಾದ ಕೆಲ ಚಿತ್ರಗಳ ಪ್ರದರ್ಶನ ಮತ್ತು ಸಂವಾದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡುತ್ತಿದ್ದ ಅವರು, ಮಕ್ಕಳಲ್ಲಿ ಉದಾತ್ತ ಗುಣಗಳನ್ನು ಬೆಳೆಸುವುದರಿಂದ ಅವರನ್ನು ಭವಿಷ್ಯದಲ್ಲಿ ಉತ್ತಮ ಪ್ರಜೆಗಳಾಗಿ ರೂಪಿಸಬಹುದು. ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ ಶಾಂತಿ, ಸೌಹಾರ್ದ, ಪರಿಸರ ಹಾಗೂ ಶಿಕ್ಷಣ ವ್ಯವಸ್ಥೆ ಕುರಿತು ತಯಾರಿಸಿರುವ ಇಂಡೋನೇಷ್ಯಾ, ಸೌತ್ ಕೊರಿಯಾ ದೇಶಗಳಲ್ಲಿ ಕಿರುಚಿತ್ರಗಳನ್ನು ಇಲ್ಲಿ ಪ್ರದರ್ಶಿಸಲಾಗುತ್ತಿದೆ. ಸಿನಿಮಾ ನೋಡಿ ಒಳ್ಳೆಯ ವಿಮರ್ಶೆ ಬರೆದುಕೊಡುವ ಮೂವರು ಮಕ್ಕಳಿಗೆ ಹಾಲಪ್ಪ ಫೌಂಡೇಶನ್ ಪ್ರಶಸ್ತಿ ನೀಡಿ ಗೌರವಿಸಲಿದೆ ಎಂದರು. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳ ಮೂಲಕ ಮಕ್ಕಳ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಗೆ ಸಹಕಾರಿಯಾಗುವ ನಿಟ್ಟಿನಲ್ಲಿ ನಗರದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯ ಕಿರುಚಿತ್ರಗಳನ್ನು ಪ್ರದರ್ಶಿಸಲು ಹಾಲಪ್ಪ ಪ್ರತಿಷ್ಠಾನ ಮುಂದಾಗಿದೆ. ಇರಾನ್, ಜಪಾನ್, ರಷ್ಯಾದಂತಹ ದೇಶಗಳಲ್ಲಿ ತಯಾರಾದ ಪ್ರಮುಖ ವಿಚಾರಗಳನ್ನು ಒಳಗೊಂಡ ವಿಚಾರಗಳ ಕಿರುಚಿತ್ರಗಳ ಪ್ರದರ್ಶನಕ್ಕೆ ವೇದಿಕೆ ಸಿದ್ಧಗೊಳ್ಳಲಿದೆ. ವೇದಿಕೆಯಲ್ಲಿ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಮಹೇಶ್ವರರಾವ್, ಎಂಪ್ರೆಸ್ ಕೆಪಿಎಸ್ ಶಾಲೆಯ ಪ್ರಾಂಶುಪಾಲರಾದ ಮಲ್ಲಯ್ಯ, ಉಪ ಪ್ರಾಂಶುಪಾಲರಾದ ಜಬೀವುಲ್ಲಾ ಖಾನ್, ಉಪನ್ಯಾಸಕರಾದ ಉಮೇಶ್, ಇಸ್ಮಾಯಿಲ್, ರಾಘವೇಂದ್ರ ಮತ್ತಿತರರು ಪಾಲ್ಗೊಂಡಿದ್ದರು.
ವೇದಿಕೆ ಮೇಲಿರುವ ಎಲ್ಲ ನಮ್ಮ ಶಿಕ್ಷಕರು, ಮುರಳೀಧರ್ ಹಾಲಪ್ಪನವರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬ ಹೃದಯ ಧನ್ಯವಾದಗಳು. ಇಲ್ಲೆಲ್ಲರೂ ಸೇರಿದ್ದೀರಿ. ಮುಖ್ಯವಾಗಿ ಇವತ್ತು ನಾವಿಲ್ಲಿ ಸೇರಿರೋದು ಇದು ಇಂಟರ್ನ್ಯಾಷನಲ್ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಪಾರ್ಟಿಸಿಪೇಟ್ ಆಗಿರುವಂಥ ಫಿಲ್ಮ್ಸ್ನ ತೋರಿಸೋದಕ್ಕೆ ನಮ್ಮ ಸ್ನೇಹಿತರು ಬಂದಿದ್ದಾರೆ, ಮಹೇಶ್ವರ ರಾವ್ ಅವರು. ಓಕೆ, ಸೊ ನಾವೊಂದು ಮೂರು ಸಿನಿಮಾಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ಒಂದು ಸೌತ್ ಕೊರಿಯಾ, ಒಂದು ಲಟಾವಿಯಾ, ಮತ್ತು ಇನ್ನೊಂದು ಇಂಡೋನೇಷ್ಯಾ, ಮತ್ತು ಇನ್ನೊಂದು ಇಂಡಿಯನ್. ಇದು ನಾಲ್ಕು ಸಿನಿಮಾಗಳಿದ್ದಾವೆ. ಸೊ ಸಿನಿಮಾ ನೋಡಿದ ಮೇಲೆ ಆ ಸಿನಿಮಾಗಳ ಬಗ್ಗೆ ನಮ್ಮ ಅತಿಥಿಗಳು ಮಾತಾಡ್ತಾರೆ. ಅದರಿಂದ ಒಳ್ಳೇದೇನಿದೆಯಲ್ಲ ಅದನ್ನ ಮಾತ್ರ ತಗೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ಎಜುಕೇಶನ್ ಸಂಬಂಧಪಟ್ಟಿರ್ಬೋದು, ನಿಮ್ಮ ಲೈಫ್ ಸಂಬಂಧಪಟ್ಟಿರ್ಬೋದು, ಎಲ್ಲದಕ್ಕೂ ಸಿನಿಮಾ ತುಂಬಾ ಕನೆಕ್ಟ್ ಆಗುತ್ತೆ. ಸೊ ಅದರಿಂದ ಎಲ್ಲ ಒಳ್ಳೆಯ ಅಂಶಗಳೇನಿದೆಯೋ ಅದೆಲ್ಲ ತಗೊಳ್ಳಿ. So without wasting much time, ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಯಾವಾಗಲೂ ಆರ್ಗನೈಸ್ ಮಾಡೋದಕ್ಕೆ ನಮ್ಮ ಹಾಲಪ್ಪ ಸರ್, ಮುರಳೀಧರ್ ಹಾಲಪ್ಪ ಸರ್ ಅವರು ತುಂಬಾ ಮುಂದೆ ನಿಂತಿರ್ತಾರೆ.
ಕೈ ಅಳ್ಳಾಡ್ತೈತೆ ನಿಮ್ದು.
ಅವ್ರಿಗೊಂದು ತುಂಬ ಹೃದಯದ ಧನ್ಯವಾದಗಳು. ಈ ತರದ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ನಿಮ್ಮ ತುಮಕೂರು ಪ್ರಾಂತ್ಯದಲ್ಲಿ ಆಗಲಿ ಅಂತ.
ಅಲ್ವಾ, ಅಳ್ಳಾಡ್ತೈತೆ ಕೈ.
ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ನಮ್ಮೂರಿದೆ ತುಮಕೂರಿಂದ ಹತ್ರ ಗುಬ್ಬಿ, ಕಡಪ ನಮ್ಮೂರು. ಸೊ ಹಾಗಾಗಿ ಸೊ ಅದೆಲ್ಲ ಒಂದು ಒಡನಾಟ ಇರೋದ್ರಿಂದ ಸೊ ನಾವು ಇಲ್ಲಿ ಪ್ರೀತಿಯಿಂದ ಆತ್ಮೀಯವಾಗಿ ಬಂದಿದ್ದೀವಿ. ಸೊ ಒಳ್ಳೆ ಸಿನಿಮಾಗಳು ತಂದಿದ್ದೀವಿ, ಅದನ್ನ ದಯವಿಟ್ಟು ಎಲ್ಲರೂ ನೋಡಿ. ಸಾಮಾನ್ಯ ಈ ಸಿನಿಮಾಗಳು ನಿಮಗೆ ನೋಡ್ಲಿಕ್ಕೆ ಸಿಗೋದು ಬ್ಯಾಂಗ್ಳೂರ್, ಡೆಲ್ಲಿ, ಕ್ಯಾಲ್ಕಟಾ, ಗೋವಾ ಇಂಥ ಕಡೆ ಸಿಗುತ್ತೆ ನಿಮಗೆ. ಸೊ ಅದರಿಂದ ತುಂಬಾ ವಿಶೇಷವಾಗಿದೆ ಈ ಸಿನಿಮಾಗಳು.
ವಿದ್ಯಾರ್ಥಿಗಳೇ ಮತ್ತು ಮುಖ್ಯ ಶಿಕ್ಷಕರೇ, ನಿಜಕ್ಕೂ ಕೂಡ ಈ ಒಂದು ಸಂದರ್ಭ ನಮಗೆ ಬಹಳಷ್ಟು ನಮ್ಮ ತುಮಕೂರು ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳಿಗೂ ಅವಶ್ಯಕವಾಗಿ ಬೇಕಾಗಿದೆ ಅಂತ ನಾನಾದರೂ ಭಾವಿಸ್ತೀನಿ. ಏಕೆಂದ್ರೆ ಮಕ್ಕಳುಗಳಿಗೆ ಕೇವಲ ವಿದ್ಯೆ ಅಷ್ಟೇ ಅಲ್ಲ, ವಿದ್ಯೆಯ ಜೊತೆ ಜೊತೆಗೆ ಒಂದು ಪ್ರಾತ್ಯಕ್ಷಿಕವಾಗಿ ಕಣ್ಣಲ್ಲಿ ಕಂಡಂತಹ ಯಾವುದೇ ಅಂಶವನ್ನ ಅವರು ಮನನ ಮಾಡುವಂತಹ ಒಂದು ಶಕ್ತಿ ಸಾಮರ್ಥ್ಯ ಈ ಒಂದು ಫಿಲಮ್ ಒಂದು ಚೇಂಬರ್ಸ್ ಇದೆ ಅನ್ನೋ ಒಂದು ಭಾವನೆಯನ್ನು ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದ್ರೆ ಯಾವುದೇ ಮೂವಿಯನ್ನ ನೋಡಿದಾಗ ನೀವು 30 ವರ್ಷ, 40 ವರ್ಷ ನೆನ್ಪಿಟ್ಕೊಂಡಿರ್ತೀರ. ಹಾಗೆ ಎಥಿಕ್ಸ್ಗಳನ್ನ, ವ್ಯಾಲ್ಯೂಸ್ಗಳನ್ನ ಇಂಟಿಗ್ರೇಟೆಡ್ ಮಾಡಿ ಈ ಒಂದು ಸಂದರ್ಭದಲ್ಲಿ ಫಿಲಮ್ಸ್ ಮುಖಾಂತರ ನಮಗೆ ಮನನ ಮಾಡಿಕೊಟ್ಟಂತಹ, ಕೊಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಹಾಲಪ್ಪ ಸರ್ ಅವರಿಗೆ ನನ್ನ ತಾಲೂಕಿನ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಮಕ್ಕಳು ಕನಸನ್ನ ಕಾಣಬೇಕಾಗ್ತೈತೆ. ಅವರು ಆ ಕನಸನ್ನ ನನಸು ಮಾಡಲಿಕ್ಕೆ ಅನೇಕ ರೀತಿಯಾದಂತಹ ಅವಕಾಶಗಳನ್ನ ನಾವು ಕೊಟ್ಟಾಗ ಮಾತ್ರ ಆ ಮಕ್ಕಳ ಒಂದು ಕನಸು ನನಸಾಗ್ಲಿಕ್ಕೆ ಅವಕಾಶ ಆಗುತ್ತೆ. ಅದರಲ್ಲೂ ಜೊತೆ ಜೊತೆಗೆ ತತ್ವ ಸಿದ್ಧಾಂತಗಳು ಕೇವಲ ಶೈಕ್ಷಣಿಕವಾಗಿ ಹೇಳಿದ್ರೆ ಪ್ರಾಕ್ಟಿಕಲ್ ಆಗಿ ಹೆಚ್ಚು ಅವರಿಗೆ ಅಂತರ್ಗತವಾಗಬೇಕಾದ್ರೆ ಇಂತಹ ಒಂದು ಶೋಗಳನ್ನ ಮುಖಾಂತರ ಅವರಿಗೆ ತಿಳಿಸ್ಕೊಡ್ಬೇಕಾಗುತ್ತೆ. ಉದಾಹರಣೆಗೆ ಹೇಳ್ತಾ ಇದ್ರು, ಸಜ್ಜತೆ ಇರ್ಬೋದು, ಆಟಿಟ್ಯೂಡ್ ಇರ್ಬೋದು, ಮೋಟಿವೇಶನಲ್ ಇರ್ಬೋದು. ದಿನದ 24 ಅವರ್ಸ್ಗಳು ಕೂಡ ನಾವು ಶೈಕ್ಷಣಿಕವಾಗಿ ಮಕ್ಕಳನ್ನೇ ಅಕಾಡೆಮಿಕ್ ಆಗಿ ನಾವು ಹೆಚ್ಚು ಹೆಚ್ಚು ತೊಡಗಿಸ್ತಾ ಇರ್ತೀವಿ. ಆದ್ರೆ ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ನಲ್ಲಿ ಹೆಚ್ಚು ಅವರನ್ನ ಇನ್ವಾಲ್ವ್ಮೆಂಟ್ ಮಾಡೋದ್ರಿಂದ ಅವರ ಒಂದು ಶೈಕ್ಷಣಿಕ ಅಭಿವೃದ್ಧಿ ಮತ್ತು ಅವರ ಒಂದು ಭವಿಷ್ಯ ಮುಂದಿನ ಹಂತಗಳಲ್ಲಿ ಉತ್ತಮ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದ್ರೆ ಈ ನಾವು ಕೂಡ ಒಂದು ಪ್ರಾಥಮಿಕ ಚಿಕ್ಕ ಮಕ್ಕಳಲ್ಲೇ ಕೂಡ ಒಂದು ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು, ಅಲ್ಲಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟಗಳಲ್ಲಿ ನಾವು ಸ್ಪರ್ಧೆಗಳಲ್ಲಿ ಭಾಗವಹಿಸಿದಾಗ ಇವತ್ತಿನ ಜೀವನದ ಸ್ಪರ್ಧಾತ್ಮಕವಾದಂತಹ ಹಂತಗಳಲ್ಲಿ ಹೆಚ್ಚು ನಾವು ಭಾಗವಹಿಸಿ ಆ ಒಂದು ಸ್ಪರ್ಧೆಗಳಿಂದ ಹೊರ ಬರಲಿಕ್ಕೆ ಅವಕಾಶವನ್ನ ಕೊಡೋಕ್ಕಾಗುತ್ತೆ. ಈಗ ಪ್ರಾಥಮಿಕ ಹಂತಗಳಲ್ಲಿ ಇಂಥವನ್ನ ಕೊಡೋದ್ರಿಂದ ಮುಂದಿನ ಅವರ ಸ್ಪರ್ಧಾತ್ಮಕವಾದಂತಹ ಜೀವನ ಮತ್ತು ಜೀವನಕ್ಕೆ ಬೇಕಾದಂತಹ ಕೌಶಲ್ಯಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಶೋಗಳ ಮುಖಾಂತರ ಅಂತರ್ಗತವಾಗಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸಮಯಾವಕಾಶದ ಕೊರತೆ ಇದೆ. ಎಲ್ಲ ಮಕ್ಕಳುಗಳು ಕೂಡ ಮೂವೀಸನ್ನು ನೋಡಬೇಕು, ಅಂತಾರಾಷ್ಟ್ರೀಯ ಮಟ್ಟದ ಒಂದು ಎಥಿಕ್ಸ್ಗಳನ್ನು ಇರುವಂತಹ ಶೋಗಳನ್ನು ನೋಡಬೇಕು ಅಂತ ಅದು ಕಾತರವಾಗಿರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಅವಕಾಶ ಕೊಟ್ಟಂತಹ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ
ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದೀವಿ. ಎಲ್ಲರೂ ಕೂಡ ಈ ಚಲನಚಿತ್ರ ಕಾರ್ಯಕ್ರಮ ವೀಕ್ಷಣೆ ಹಾಗೂ ಸಂವಾದ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಈ ಒಂದು ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂತಹ ಎಲ್ಲ ಡಿಗ್ನಿಟರೀಸನ್ನ, ಗಣ್ಯ ವ್ಯಕ್ತಿಗಳನ್ನ ನಾನು ಇವತ್ತು ಈ ಸಮಾರಂಭಕ್ಕೆ, ಈ ಒಂದು ವೇದಿಕೆಗೆ ತುಂಬ
ಈಗ ಸಿನಿಮಾ ಮುಂದುವರೆದ ಭಾಗ, ಎರಡನೆಯ ಕಿರುಚಿತ್ರ. ಮಕ್ಕಳ ಗಮನಕ್ಕೆ ಮತ್ತೊಮ್ಮೆ, ಏಮ್ ಮತ್ತೆ ಗೋಲ್ ಎರಡನ್ನೂ ಕೂಡ ನೀವು ಇದರಲ್ಲಿ ಬರ್ದಿಟ್ಕೊಳ್ಳಿ, ಎಲ್ಲಾದ್ರೂ ಒಂದು ನೋಟ್.
ಮೂರು ಶಾರ್ಟ್ ಫಿಲಮ್ಸ್, ಒಂದೊಂದು 12 ನಿಮಿಷ, 15 ನಿಮಿಷ, ಇನ್ನೊಂದು 17 ನಿಮಿಷ. ಒಂದು ಇಂಡೋನೇಷ್ಯಾ, ಒಂದು ಸೌತ್ ಕೊರಿಯಾ, ಇನ್ನೊಂದು ಲ್ಯಾಟ್ವಿಯಾ. ಲ್ಯಾಟ್ವಿಯಾ ಬರೋದು ಯುರೋಪ್ ದೇಶದಲ್ಲಿ. ಮೂರು ಕಂಟ್ರೀಸಲ್ಲಿ ಯಾವ್ದಾದ್ರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಅಲ್ಲಿ ಸೆಲೆಕ್ಟ್ ಆಗಿದೆ ಅಂತ ಚಲನಚಿತ್ರಗಳನ್ನ ಇವತ್ತಿಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಉದ್ದೇಶ ನಮ್ಮ ಮಕ್ಕಳು ಎಲ್ಲರೂ ತುಂಬಾ ಜನ ಇವತ್ತು ನೀವಿಲ್ಲಿ ನಮ್ಮ KPS MPS institution ಕಡೆಯಿಂದ, ಸ್ಕೂಲ್ ಕಡೆಯಿಂದ ತಾವುಗಳೆಲ್ಲರೂ ಇಲ್ಲಿ ಸೇರಿದ್ದೀರ. ಹಾಗೇನೆ ಸೆಂಟ್ ಮೇರೀಸ್ ಇಂದ ಬಂದಿದ್ದೀರಲ್ವಾ? ಸೆಂಟ್ ಮೇರೀಸ್ ಸ್ಕೂಲಿಂದ ಬಂದಿದ್ದೀರಲ್ವಾ ತಾವು ಕೆಲವರು? ಹಾಗೇನೆ ಬೇರೆ ಬೇರೆ ಶಾಲೆಗಳಿಂದೆಲ್ಲ ಇಲ್ಲಿ ಸೇರಿದ್ದೀರ. ಮುಖ್ಯ ಉದ್ದೇಶ ನಮ್ದು, ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆವರೆಗೂ ನೀವು ತರಗತಿಗಳಲ್ಲಿ ಪಾಠ ಕೇಳಿ ಕೇಳಿ ಮೇಷ್ಟ್ರುಗಳ ಹತ್ರ ಸುಸ್ತಾಗ್ಬಿಟ್ಟಿರ್ತೀರ. ಮನೆಗೆ ಹೋದ್ಮೇಲೆ ಮೊಬೈಲು, ಟಿವಿ, ಅದು ನಿಮ್ ಪೂರ್ತಿ ಟೈರ್ಡ್ ಆಗ್ಬಿಟ್ಟಿರ್ತೀರ.
ಡಯಾಸ್ ಇದೆಯಲ್ಲ, ಅದಕ್ಕೆ ಬಂದಲ್ಲಿ ನಿಂತು.
ನಿಮಗೊಂದು ಬ್ರೇಕ್ ಸಿಗ್ಲಿ, ನಿಮಗೊಂದು ಎಂಟರ್ಟೈನ್ಮೆಂಟ್ ಇರಲಿ ಅಂತ ಹೇಳಿ, ಜೊತೆಗೆ ಇವತ್ತೊಂದು ಸ್ಪಷ್ಟವಾದಂಥ ಸಂದೇಶ ನಿಮಗೆ ಹೋಗ್ಬೇಕು. ಒಂದು ನಮ್ಮ ಪರಿಸರದ ಬಗ್ಗೆ, ನಮ್ಮ ದೇಶದಲ್ಲಿ ಶಾಂತಿ ತಲುಪಿಸಬೇಕು ಅಂತ ಹೇಳಿ, ಆಮೇಲೆ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಇವತ್ತಿಲ್ಲಿ ತುಂಬಾ ಚೆನ್ನಾಗಿರೋ ಫಿಲಮ್ಸ್ಗಳನ್ನ ಪ್ರದರ್ಶನಗಳು ಮಾಡ್ತಿದ್ದಾರೆ. ಇದು ಮುಗಿದ ಮೇಲೆ ಯಾರು ಮೂರು ಜನ ಒಳ್ಳೆ ರಿವ್ಯೂಸ್ ಕೊಡ್ತೀರಾ ನೀವು, ಎರಡೂ ಶಾಲೆಗೂ ಸಪ್ರೇಟ್ ಸಪ್ರೇಟು, ಒಳ್ಳೆ ನೀವು ಯಾರು ಕಾಮೆಂಟ್ಸ್ಗಳು ಕ್ರಿಟಿಕ್ ಕೊಡ್ತಾ ರಿವ್ಯೂಸ್ ಕೊಡ್ತೀರಾ, ನಿಮಗೆ ಮೂರು ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಾರೆ ಇವತ್ತು. ಗಿರೀಶ್ ರಾವ್, ಹಾಗೇನೆ ಗಿರೀಶ್ ಗೌಡ, ಆಮೇಲೆ ಮಹೇಶ್ವರ ರಾವ್, ಅವರಿಬ್ಬರು ನಿಮಗೆ ಮೂರು ಮೂರು ಪ್ರಶಸ್ತಿಗಳನ್ನ 2 ದಿವಸ ಟೈಮ್ ಕೊಡ್ತೀವಿ. ನಿಮ್ಮ ಶಾಲೆಗೆ ನೀವು ಸಬ್ಮಿಟ್ ಮಾಡಿದರೆ ಈ ಫಿಲಮ್ಸ್ ಬಗ್ಗೆ ಕಾಮೆಂಟ್ಸ್ ಒಂದು ರಿವ್ಯೂ ಕೊಟ್ಟರೆ ನಿಮಗೆ ಪ್ರಶಸ್ತಿ, ಆಮೇಲೆ ಒಂದು ಸರ್ಟಿಫಿಕೇಟ್ ನಿಮಗೆ ಸಿಗ್ತದೆ. ಇಷ್ಟು ಹೇಳಿ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಇದೊಂದು ಒಳ್ಳೆ ನಾವೊಂದು ಪ್ರಯೋಗ ಮಾಡ್ತಾ ಇದ್ದೀವಿ. ಪ್ರತಿ ಶಾಲೆಯಲ್ಲಿ ಹೋಗಿ ಬೇರೆ ಬೇರೆ ಫಿಲಮ್ಸು, ಅದು ಜಪಾನ್ ಇರ್ಬೋದು, ಇರಾನ್ ಅಂತೂ ಯುದ್ಧ ಅಂತೀವಿ ನಾವು, ಒಳ್ಳೊಳ್ಳೆ ಫಿಲಮ್ಸ್ಗಳು ಮಾಡ್ತಾರೆ, ಮಕ್ಕಳ ಚಿತ್ರಗಳು ಚೆನ್ನಾಗಿ ಮಾಡ್ತಾರೆ. ಅದ್ರದ್ ಬಗ್ಗೆ, ಜಪಾನ್ ಫಿಲಮ್ಸ್ಗಳ ಬಗ್ಗೆ, ರಷ್ಯನ್ ಫಿಲಮ್ಸ್ಗಳ ಬಗ್ಗೆ ಪ್ರದರ್ಶನ ಮಾಡಬೇಕು ಅಂತೇಳಿ ನಮ್ಮ ಮಕ್ಕಳು ಒಳ್ಳೆ ಯೋಚನೆ ಮಾಡಲಿ, ಒಳ್ಳೆ ಕನಸು ಕಾಣಲಿ, ಹಾಗೆ ಒಳ್ಳೊಳ್ಳೆ ಭವಿಷ್ಯಕ್ಕೆ ನೀವು ಹೋಗ್ಬೇಕು ಅಂತೇಳಿ ನಮ್ಮೆಲ್ಲರ ಆಸೆ. ನಿಮ್ಮ ತಂದೆ ತಾಯಿ ಏನ್ ಕನಸಿರುತ್ತೆ ಅದು ಈಡೇರಿಸ್ಬೇಕು ಅಂತೇಳಿ ಈ ಫಿಲಮ್ಸ್ಗಳ ಮುಖಾಂತರ ನಿಮ್ಗೊಂದು ಮೆಸೇಜ್ ಹೋಗ್ಬೇಕು ಅಂತೇಳಿ ಹೊರಟಿದ್ದೀವಿ. ಒಳ್ಳೆ ಪ್ರಿನ್ಸಿಪಾಲ್ ಇದ್ದಾರೆ ನಿಮಗೆ, ವೈಸ್ ಪ್ರಿನ್ಸಿಪಾಲ್ ಇದ್ದಾರೆ, BO Suryakala ಅವರಂತೂ ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿಗೂ ಒಂದು ರೋಲ್ ಮಾಡೆಲ್ ಕೆಲಸ ಮಾಡ್ತಾ ಇದ್ದಾರೆ ಅಲ್ವಾ?